ಕೈತುಂಬ ಸಂಬಳ ಕೊಡೋ I T ಕೆಲಸ ಬಿಟ್ಟು ಕೃಷಿ ಕೆಲಸ ಹಿಡಿದ ಈ ಹುಡುಗಿ ಕಂಡಿದ್ದು ಸಕ್ಸಸ್. ವಾರ್ಷಿಕ ಕೋಟಿ ಆದಾಯ ಗಳಿಸ್ತಾ ಇರೋ ಈ ಯುವತಿ ಆರಂಭಿಸಿದ ವ್ಯವಸಾಯ ಆದ್ರೂ ಯಾವುದು? ಬನ್ನಿ ಇವರ ಇಂಟ್ರೆಸ್ಟಿಂಗ್ ಸಕ್ಸಸ್ ಸ್ಟೋರಿ ನೋಡ್ಕೊಂಡು ಬರೋಣ.
ಕೃಷಿಯಿಂದ ಯಾವುದೇ ಲಾಭ ಸಿಗಲ್ಲ, ಮಳೆ ಬರಗಾಲ ಏನೇ ಬಂದ್ರೂ ಆದಾಯ ಮಾತ್ರ ಸಿಗೋಲ್ಲ ಅಂತ ಸಿಟಿಯತ್ತ ಪಯಣ ಬೆಳೆಸೋರೇ ಹೆಚ್ಚು. ಆದ್ರೆ ಇತ್ತೀಚಿನ ತಂತ್ರಜ್ಞಾನ ಅನುಸರಿಸಿ ಲಾಭದಾಯಕವಾಗಿ ಕೃಷಿಯನ್ನ ಆರಂಭಿಸೋದನ್ನ ಸ್ಮರಿಕಾ ಚಂದ್ರಕರ್ ತೋರಿಸಿಕೊಟ್ಟಿದ್ದಾರೆ. ಈಗಂತೂ ಪದವೀಧರರೇ ಒತ್ತಡವೆನಿಸುವ ಕೆಲಸಗಳನ್ನ ಬಿಟ್ಟು ಹಳ್ಳಿಗಳಿಗೆ ಬಂದು ವಿವಿಧ ತಂತ್ರಜ್ಞಾನ ಬಳಸಿ ಕೃಷಿ ಮಾಡಿ ಒಳ್ಳೆ ಆದಾಯ ಗಳಿಸ್ತಿದ್ದಾರೆ. ಹೌದು, ಎಂಬಿಎ ಪದವೀಧರೆ ಸ್ಮರಿಕಾ ಚಂದ್ರಕರ್ ಕೂಡ ಕಾರ್ಪೊರೇಟ್ ಕೆಲಸ ಬಿಟ್ಟು ಕೃಷಿಯತ್ತ ಮುಖ ಮಾಡಿದ್ದಾರೆ. ಸ್ಮರಿಕಾ ಅವರು ಛತ್ತೀಸ್ಗಢದ ಚಾರ್ಮುಡಿಯ ಗ್ರಾಮದಲ್ಲಿ ಕೃಷಿ ಕುಟುಂಬದಲ್ಲಿ ಬೆಳೆದವರು. ಬಾಲ್ಯದಿಂದಲೂ ಕೃಷಿಯನ್ನ ನೋಡುತ್ತಾ ಬೆಳೆದಿದ್ದರಿಂದ ಅವರಲ್ಲಿ ಕೃಷಿ ಬಗ್ಗೆ ಆಸಕ್ತಿ ಮೊದಲಿನಿಂದಲೇ ಇತ್ತು. ಎಂಬಿಎ ಪದವೀಧರರಾದ ಸ್ಮರಿಕಾ ಅವರು ಪುಣೆಯಲ್ಲಿ ಐದು ವರ್ಷಗಳ ಕಾಲ ಹಿರಿಯ ವ್ಯಾಪಾರ ಅಭಿವೃದ್ಧಿ ಕಾರ್ಯನಿರ್ವಾಹಕರಾಗಿ ಕೆಲಸ ಮಾಡಿದರು. ನಂತರ ಅವರು ತಮ್ಮ ಕುಟುಂಬಕ್ಕೆ ಹತ್ತಿರವಾಗಲು ಊರಿಗೆ ಮರಳಲು ನಿರ್ಧರಿಸಿದರು. ಕೃಷಿಯಿಂದ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ವಾರ್ಷಿಕ ಲಾಭ. ವಾರಾಂತ್ಯದಲ್ಲಿ ಅವರು ಕೃಷಿಯ ಬಗ್ಗೆ ಇನ್ನಷ್ಟು ಕಲಿಯಲು ಪ್ರಾರಂಭಿಸಿದ್ರು. ಭತ್ತಕ್ಕಿಂತ ತರಕಾರಿ ಬೆಳೆಯೋದೇ ಹೆಚ್ಚು ಲಾಭದಾಯಕ ಎಂಬುದನ್ನ ಮನಗಂಡ ಸ್ಮರಿಕಾ ನಿಧಾನವಾಗಿ ತಮ್ಮ ಜಮೀನಿನಲ್ಲಿ ಅದನ್ನೇ ಪ್ರಯೋಗಿಸಲು ಆರಂಭಿಸಿದ್ರು. ನಂತರ ಒಳ್ಳೆಯ ಫಲಿತಾಂಶ ಸಿಕ್ಕಿತು. ಹೀಗಾಗಿ ಇಪ್ಪತ್ತು ಎಕರೆ ಭೂಮಿಯನ್ನ ತರಕಾರಿ ಕೃಷಿಗೆ ಬದಲಾಯಿಸಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೂರ್ಣ ಸಮಯದ ಕೃಷಿಕರಾಗಲು ನಿರ್ಧರಿಸಿ ತಮ್ಮ ವೃತ್ತಿಯನ್ನ ತೊರೆದ್ರು. ಕಳೆದ ಮೂರು ವರ್ಷಗಳಲ್ಲಿ ಪ್ರತಿ ಎಕರೆಗೆ ಸುಮಾರು ಐವತ್ತು ಟನ್ ಟೊಮ್ಯಾಟೊ ಉತ್ಪಾದನೆ ಮಾಡಿದ್ದು, ಹಿಂದಿನ ಹಣಕಾಸು ವರ್ಷದಲ್ಲಿ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿಗಳ ವಹಿವಾಟು ನಡೆದಿದೆ ಎಂದು ಸ್ಮರಿಕಾ ವಿವರ ನೀಡುತ್ತಾರೆ. ತರಕಾರಿ ಕೃಷಿ ಮಾಡಲು ಕಾರಣ ಏನು? ಅಕ್ಕಿ ಮತ್ತು ಗೋಧಿಯಂತಹ ಸಾಂಪ್ರದಾಯಿಕ ಬೆಳೆಗಳು ಸಾಮಾನ್ಯವಾಗಿ ದೀರ್ಘ ಬೆಳವಣಿಗೆಯ ಚಕ್ರಗಳನ್ನ ಹೊಂದಿರುತ್ತದೆ. ಆದರೆ ತರಕಾರಿ ಕೃಷಿ ಹಾಗಲ್ಲ. ಬೆಳವಣಿಗೆಯ ಚಕ್ರಗಳು ಚಿಕ್ಕದಾಗಿರೋದ್ರಿಂದ ಮತ್ತು ಲಾಭದಾಯಕವಾಗಿರೋದ್ರಿಂದ ತರಕಾರಿ ಕೃಷಿಯು ಬಹು ಬೆಳೆಗಳನ್ನ ನೀಡುತ್ತದೆ. ಕೃಷಿ ಸಲಹೆಗಾರರ ಸಹಾಯ ಪಡೆದು ಟೊಮ್ಯಾಟೊ ವ್ಯವಸಾಯ ಆರಂಭಿಸಿದ್ರು ಸ್ಮರಿಕಾ. ವ್ಯವಸಾಯಕ್ಕೆ ಬಳಸಿದ್ದು ರಾಸಾಯನಿಕಯುಕ್ತ ಗೊಬ್ಬರವನ್ನಲ್ಲ, ಹಸುವಿನ ಸಗಣಿ ಮತ್ತು ವರ್ಮಿ ಕಾಂಪೋಸ್ಟ್ ಅನ್ನ ಕೃಷಿಗೆ ಬಳಸಿದ್ರು. ಇದರಿಂದ ಮಣ್ಣಿನ ಆರೋಗ್ಯ ಸುಧಾರಿಸುತ್ತೆ. ಹನಿ ನೀರಾವರಿ ವ್ಯವಸ್ಥೆಯನ್ನ ಅಳವಡಿಸಿದ್ದೇವೆ ಎಂದು ಸ್ಮರಿಕಾ ಹೇಳುತ್ತಾರೆ.
ಪ್ರತಿ ಎಕರೆಗೆ ಸುಮಾರು ಐವತ್ತು ಟನ್ ಫಸಲು. ಕೃಷಿ ಆರಂಭಿಸಿದ ಮೊದಲ ವರ್ಷದಲ್ಲಿ ಪ್ರತಿ ಎಕರೆಗೆ ಸುಮಾರು ಐವತ್ತು ಟನ್ಗಳಷ್ಟು ಉತ್ತಮ ಫಸಲು ಪಡೆದಿದ್ದೇವೆ. ನಾವು ಅದನ್ನ ಸ್ಥಳೀಯ ಮಂಡಿಗಳಲ್ಲಿ ಮತ್ತು ವಿಶಾಖಪಟ್ಟಣಂ, ಪಾಟ್ನಾ, ಕೋಲ್ಕತ್ತಾ, ನವದೆಹಲಿ, ಬೆಂಗಳೂರು ಮುಂತಾದ ನಗರಗಳಲ್ಲಿ ಮಾರಾಟ ಮಾಡಿದ್ದೇವೆ. ಅಂದಹಾಗೆ ಸ್ಮರಿಕಾ ಅವರು ಟೊಮ್ಯಾಟೊ ಜೊತೆಗೆ ಸೋರೆಕಾಯಿ, ಸೌತೆಕಾಯಿ ಮತ್ತು ಬದನೆಯನ್ನು ಸಹ ಬೆಳೆಯುತ್ತಾರೆ. ಬಿತ್ತನೆ ಮತ್ತು ಕೊಯ್ಲು ಅವಧಿಯು ಮೇನಿಂದ ಮಾರ್ಚ್ ನಡುವೆ ಇರುತ್ತದೆ. ಈ ಚಕ್ರವು ಸರಿಸುಮಾರು ಮೂರು ತಿಂಗಳವರೆಗೆ ಇರುತ್ತದೆ ಎಂದು ಅವರು ಹೇಳುತ್ತಾರೆ. ಲಾಭದಾಯಕ ವೃತ್ತಿಯಾಗಿ ತರಕಾರಿ ಕೃಷಿ. ಕಳೆದ ಮೂರು ವರ್ಷಗಳಿಂದ ಸ್ಮರಿಕಾ ತಮ್ಮ ಜಮೀನಿನಲ್ಲಿ ನಾನಾ ಬಗೆಯ ತರಕಾರಿಗಳನ್ನ ಬೆಳೆಯುತ್ತಿದ್ದಾರೆ. ಈಗ ಅವರು ಈಗಿರುವ ಇಪ್ಪತ್ತು ಎಕರೆಗೆ ಮತ್ತು ಹದಿನೈದು ಎಕರೆಗಳನ್ನ ಸೇರಿಸಲು ಸ್ಮರಿಕಾ ಯೋಜಿಸಿದ್ದಾರೆ. ಫಾರ್ಮ್ನಲ್ಲಿ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಜನರನ್ನ ನೇಮಿಸಿಕೊಂಡಿರುವ ಅವರು ಮುಂದೆ ಇನ್ನೂ ಉತ್ತಮ ತಂತ್ರಜ್ಞಾನವನ್ನ ಬಳಸಲು ಯೋಜಿಸಿದ್ದಾರೆ. ಒಟ್ಟಾರೆಯಾಗಿ ಸ್ವಂತ ಉದ್ಯಮ, ಕೃಷಿ ಮಾಡಬೇಕು ಎಂಬ ಕನಸು ಹೊತ್ತಿರುವವರಿಗೆ ಇದೊಂದು ಸ್ಫೂರ್ತಿ ಕಥೆಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.